ಹತ್ತಿ ಬೆಳೆಗಳಲ್ಲಿ ತೀವ್ರವಾಗಿ ನಷ್ಟ ಮಾಡುವ ಕೀಟಕ ಗುಲಾಬಿ ಬಣ್ಣದ ಹುಳ. ಹತ್ತಿ ಬೆಳೆಗಳಲ್ಲಿ ಈ ಹುಳ ಇದೆ ಅಂದ್ರೆ ನಾಣ್ಯತೆ ಕೆಟ್ಟೋಗಿ ಇಳುವರಿ ಬಹಳ ಕಡಿಮೆ ಆಗುತ್ತದೆ. ಈ ಹುಳ ಹತ್ತಿಕಾಯಿನಲ್ಲಿ ಹೇಗೆ ಸೇರುತ್ತದೆ ಎಂಬುದು ಈ ವಿಡಿಯೋನಲ್ಲಿ ನೋಡೋಣ. ಗುಲಾಬಿ ಬಣ್ಣದ ಹುಳ ತನ್ನ ಜೀವಿತದಲ್ಲಿ 4 ದಶಗಳು ಇರುತ್ತವೆ. ಮೊಟ್ಟೆ ದಶ, ಲಾರ್ವಾ ದಶ, ಪ್ಯೂಪಾ ದಶ, ಆಮೇಲೆ ರೆಕ್ಕೆ ಹುಳ. ಈ ರೆಕ್ಕೆ ಹುಳ ಹತ್ತಿ ಬೆಳೆಗಳಲ್ಲಿ ಕಾಯ ಬಂದ ನಂತರ ಕಾಯ ಹಿಂದೆ ಮೊಟ್ಟೆ ಇಡುತ್ತದೆ. ಆ ಮೊಟ್ಟೆನಿಂದ ಬಂದ ಮರಿಹುಳಗಳು ಇಂದಲೇ ಕಾಯ ಒಳಗೆ ಕೊರೆದು ಒಳಗೆ ಹೋಗುತ್ತವೆ. ಒಮ್ಮೆ ಈ ಹುಳ ಕಾಯ ಒಳಗೆ ಹೋದ ಮೇಲೆ ಹತ್ತಿ ಗುಣಮಟ್ಟವನ್ನು ನಾಶನ ಮಾಡುತ್ತದೆ. ಅದಕ್ಕಾಗಿ ನಾವು ಈ ಹುಳ ಮೊಟ್ಟೆ ಇಡುವ ಮುಂಚೆ ಇಲ್ವಾ ಮೊಟ್ಟೆ ಇಟ್ಟ ನಂತರ ಸ್ಪಿನಿಟ್ರೋಮ್, ಎಮಾಕ್ಟಿನ್ ಬೆನ್ಸೈನ್, ಇಂಡಾಕ್ಸಾಕಾರ್ಬ್, ಪ್ರೊಫಿನೋಫೋಸ್, ಸೈಪರ್ಮಿಥ್ರಿನ್ ಈ ಕೀಟನಾಶಕಗಳನ್ನು ಬಳಸಬೇಕು. ಹತ್ತಿ ಬೆಳೆಯನ್ನು ಗುಲಾಬಿಕಾಯಿ ಹುಳವಿಂದ ರಕ್ಷಿಸಬಹುದು. ಹೆಚ್ಚಿನ ಮಾಹಿತಿಗೆ ಈ ಕೆಳಗಿನ ನಂಬರ್ಗೆ ಕರೆ ಮಾಡಿ.